ನಟ ದರ್ಶನ್ ಅವರು ಇಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ನೇರವಾಗಿ ಹೋಗಿದ್ದೆಲ್ಲಿಗೆ ಗೊತ್ತಾ? ದರ್ಶನ್ ಅವರನ್ನ ಮಗ ವಿನೀಶ್ ಕರೆದುಕೊಂಡು ಹೋಗಿದ್ದೆಲ್ಲಿಗೆ? ಮಗ ವಿನೀಶ್ ತಂದೆ ಬಗ್ಗೆ ಭಾವುಕರಾಗಿ ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಕಳೆದ ಒಂದು ತಿಂಗಳಿನಿಂದ ದರ್ಶನ್ ಬಿಜಿಎಸ್ ಆಸ್ಪತ್ರೆಯಲ್ಲಿದ್ದರು. ಇಂದು ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಮರಳಿದ್ದಾರೆ. ಸರ್ಜರಿಗೆಂದೇ ಅವರಿಗೆ ಮಧ್ಯಂತರ ಜಾಮೀನು ಮಂಜೂರಾಗಿತ್ತು. ಆದರೆ ಇದುವರೆಗೆ ಸರ್ಜರಿ ಮಾಡಿಸಿಕೊಂಡಿರಲಿಲ್ಲ. ಇದೀಗ ರೆಗ್ಯುಲರ್ ಜಾಮೀನು ಮಂಜೂರಾಗುತ್ತಿದ್ದಂತೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಕುಂಟುತ್ತಲೇ ಇಂದು ಆಸ್ಪತ್ರೆಯಿಂದ ಹೊರಬಂದ ದರ್ಶನ್ಗೆ ಮಗ ವಿನೀಶ್ ಹೆಗಲು ಕೊಟ್ಟಿದ್ದಾರೆ. ವಿನೀಶ್ ಅವರನ್ನು ಹಿಡಿದುಕೊಂಡು ಕುಂಟುತ್ತಲೇ ದರ್ಶನ್ ಆಸ್ಪತ್ರೆಯಿಂದ ಹೊರಬಂದು ಕಾರು ಏರಿ ಮನೆಗೆ ಮರಳಿದ್ದಾರೆ. ದರ್ಶನ್ ಅವರನ್ನು ಡಿಸ್ಚಾರ್ಜ್ ಮಾಡಿಸುವ ಸಲುವಾಗಿ ಇಂದು ಅವರ ಮಗ ವಿನೀಶ್, ಅಳಿಯ ಚಂದನ್, ಸ್ನೇಹಿತ ಧನ್ವೀರ್ ಗೌಡ ಕೂಡ ಆಗಮಿಸಿದ್ದರು. ಆಸ್ಪತ್ರೆಯಿಂದ ನೇರವಾಗಿ ದರ್ಶನ್ ಹೊಸಕೆರೆಹಳ್ಳಿಯಲ್ಲಿರುವ ಅಪಾರ್ಟ್ಮೆಂಟ್ಗೆ ತೆರಳಿದ್ದಾರೆ ಎನ್ನಲಾಗಿದೆ. ಇನ್ನು ತಂದೆಯನ್ನ ತಾನೇ ಪಕ್ಕದಲ್ಲಿ ಕೈಕೊಟ್ಟು ನಿಧಾನವಾಗಿ ಕರೆದುಕೊಂಡು ಕಾರು ಹತ್ತಿಸಿದ್ದಾನೆ ವಿನೀಶ್. ಇದೀಗ ತಂದೆ ಜೊತೆ ಇರುವ ಫೋಟೋವನ್ನು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿರುವ ವಿನೀಶ್ ಅವರು ಅಪ್ಪ ನನ್ನ ಪ್ರಪಂಚ, ಲವ್ you ಅಂತ ಬರೆದುಕೊಂಡಿದ್ದಾನೆ. ತಂದೆಯಿಂದ ದೂರವಿದ್ದ ವಿನೀಶ್ ಇದೀಗ ಅಪ್ಪನ ಬಿಡುಗಡೆಯಿಂದ ತುಂಬಾನೇ ಖುಷಿಯಾಗಿದ್ದಾನೆ. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.